ಇಲ್ಲಿ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಎಲ್ರಿಗೂ ನಮಸ್ಕಾರ ಎಸ್ಪೆಷಲಿ ಈ ಪ್ರೋಗ್ರಾಮ್ ನ ವೀಕ್ಷಿಸ್ತಿರೋ ಎಲ್ಲ ನನ್ನ ಬಿ ಎಸ್ ಲವ್ ಯು ಅಂತ ಮಾತು ಸ್ಟಾರ್ಟ್ ಮಾಡ್ತೀನಿ ಇವತ್ತು ನಿಮ್ಗಳ ಜೊತೆನೆ ನಾನುಗು ಸರ್ಪ್ರೈಸಿಂಗು ನಾನು ಕೇಳಿದ್ದೆ ಸಿನಿಮಾ ಹೆಸರು ಏನಿರಬಹುದು ಅಂತ ಹೇಳಿರ್ಲಿಲ್ಲ ರಾಮ್ ರಸ ಅಂತ ತುಂಬಾನೇ ಚೆನ್ನಾಗಿ ಇಟ್ಟಿರುವಂತ ಟೈಟ್ಲು ಎಷ್ಟು ಜನ ಕುಡ್ದಿದೀರ ರಾಮ್ ರಸ ಇಲ್ಲಿ ಅಂತ ಕೇಳಿದೆ ನಾನು ಸೊ ಆಕ್ಚುಲಿ ನಮ್ಮ ದಿವಂಗತ ದ್ವಾರ್ೇಶ್ ಸರ್ ಅವರು ನಿನ್ನೆ ಇರಬೇಕಿತ್ತು ಪ್ರೋಗ್ರಾಮು ಬಟ್ ಮೊನ್ನೆ ಅವ್ರದ್ದು ಇನ್ಸಿಡೆಂಟ್ ಆಗಿರೋದ್ರಿಂದ ಇವತ್ತು ಪೋಸ್ಟ್ ಬೋನ್ ಆಯಿತು ಇಲ್ಲಾಂದ್ರೆ ರಾಮ್ ರಸ ರಾಮನವಮಿಗೇ ಬಿಡುಗಡೆ ಮಾಡುವಂತ ಕಾರ್ಯಕ್ರಮ ಆಯಿತು ಇದು ಪೋಸ್ಟ್ ಬೋನ್ ಆಗಿರೋದ್ರಿಂದ ಇವತ್ತು ಮಾಡಿರೋದು ಆ್ಯಂಡ್ ಆಲ್ಸೋ ಈ ಪ್ರೋಗ್ರಾಮ್ಗೆ ಬರೋದಕ್ಕೆ ನನಗೆ ಮೂರು ರೀಸನ್ಸ್ ಇದೆ ಒಂದು ಗುರುದೇಶ್ ಪಾಂಡೆ ಸರ್ ಏನಕ್ಕೆ ಅಂದ್ರೆ ಸಾಕಷ್ಟು ಜನ ನ್ಯೂ ಕಮರ್ಸ್ನಾಗಲಿ ನಿರ್ದೇಶಕರ ಆಗ್ಲಿ ಚಾನ್ಸ್ ಕೊಡ್ತಾರೆ ಅಂಡ್ ಆಲ್ಸೋ ಅದಕ್ಕಿಂತ ಜಾಸ್ತಿ ಹಾನೆಸ್ಟ್ಲಿ ಟಾಕಿಂಗ್ ನಮ್ಮ ಅಣ್ಣನ ಜೊತೆ ಎರಡು ಸಿನಿಮಾ ಮಾಡಿರೋ ಡೈರೆಕ್ಟರು ಲಾಸ್ಟ್ ಟೈಮ್ ನಾನು ಪುನೀತ್ ಸರ್ ಬಂದಾಗ್ಲೂ ಇದನ್ನೇ ಹೇಳಿದ ತಿರ್ಗ ರಿಪೀಟ್ ಮಾಡ್ತಾ ಇದ್ದೀನಿ ಸಂಹಾರ ಮತ್ತೆ ರುದ್ರ ತಾಂಡವ ನಮ್ಮಣ್ಣನ ಜೊತೆ ಮಾಡಿದ್ರು ಆ ಬಾಂಡಿಂಗ್ ಇದೆ ಎರಡನೇ ರೀಸನ್ನು ಇಟ್ಸ್ ಬಿಗ್ ಅನಿಲ್ ಯಾದವ್ ನನ್ನ ಗೆಳೆಯ ಅಂತ ಹೇಳ್ಬೋದು ಬ್ರದರ್ ಅಂತ ಹೇಳ್ಬೋದು ಸೊ ಹಳೆ ಪರಿಚಯ ಅನಿಲ್ ಯಾದವ್ ಗೋಸ್ಕರ ಬಂದೆ ಅಂಡ್ ಮೂರನೇ ರೀಸನು ಸಾಕಷ್ಟು ಜನ ನ್ಯೂ ಕಮರ್ಸ್ ಲಾಂಚ್ ಆಗ್ತಾ ಇದಾರೆ ಅಂದ್ರೆ ಒಂದು ಎಕ್ಸೈಟ್ಮೆಂಟ್ ಹಾನೆಸ್ಟ್ಲಿ ಯಾಕೆಂದ್ರೆ ಆ ನಾವು ಮೈತ್ರಿ ಅನ್ನೋ ಸಿನಿಮಾ ನೋಡಿದ್ವಿ ಗಿರಿರಾಜ್ ಸರ್ದು ಕಂಟೆಂಟ್ ಓರಿಯೆಂಟೆಡ್ ಮತ್ತೆ ಆಡಿಯನ್ಸ್ ನ ಹಿಡಿದಿಟ್ಕೊಳ್ಳುವಂತ ಒಂದು ತಾಕತ್ ಇದೆ ಏನಕ್ಕೆ ಅಂದ್ರೆ ಆಡಿಯನ್ ಪಲ್ಸ್ ಗೊತ್ತಿದೆ ಅವ್ರಿಗೆ ಸೊ ಅವರು ಹೊಸಬ್ರಿಗೆ ಚಾನ್ಸ್ ಕೊಡ್ತಾ ಇರೋದೇ કુશી વિચารา સો ઈ મોર રીઝન કે નાન ઇલ્લીરદો થેન્ક યુ સો મચ નન ઇલ્ કરતીરอดિકે લવ યુ ઓલ જયアンસે આલ ધ ગેસ્ટ આ માટિમોદ ઓર કેલસા નીન માટતા ઇરલા આ ચીટ બાલા 이거. Yeah.